ಹಾಯ್ ಎಲ್ಲ ಕನ್ನಡಿಗರಿಗೆ ನನ್ನ ನಮಸ್ಕಾರ. ಇವತ್ತಿನ ವಿಡಿಯೋ ವಿಶೇಷ ಏನಂದರೆ, ನಾವು ಮೊನ್ನೆದು ಒಂದು ದೇವಸ್ಥಾನಕ್ಕೆ ಹೋಗಿದ್ವಿ. ಉಕ್ಕುಡ ಮಂಡ್ಯ ಹತ್ರ, ನಿಮ್ಗೆ ಗೊತ್ತಿರ್ಬೋದು, ಪಾಂಡವಪುರ ಹತ್ರ ಇದೆ ಉಕ್ಕಡ ಮಾರಮ್ಮ ಅಂತ ದೇವಸ್ಥಾನಕ್ಕೆ ಹೋಗಿದ್ವಿ. ಅದ್ರ ಬಗ್ಗೆನೇ ಈಗ ವ್ಲಾಗ್ ಮಾಡ್ತಾಯಿದ್ದೀನಿ. ತುಂಬ ಪವಾಡ ನಡೆಯುತ್ತೆ ಅಂತ ಹೇಳ್ತಾಯಿದ್ರು. ಮತ್ತು ಡಿ ಬಾಸ್ ಅವ್ರದ್ದು ಫೇವ್ರೆಟ್ ದೇವಸ್ಥಾನ ಇದು. ನೋಡೋಣ ಅಂತ ನಾನು ಹೋಗಿದ್ದೆ. ಇದು ನೋಡಿ, ಇದು ನಾವು ಕಲ್ಯಾಣಿಯಲ್ಲಿ ಇಳಿದು ನಮಗೇನು ಈಗ ತಡೆ ಅಂತ ಹೇಳ್ತಾರೆ, ಅಂದರೆ ನಮಗೇನೇ ದೃಷ್ಟಿಯಾಗಿರಲಿ ಅದೇನಾದರೂ ನಿವಾರಣೆ ಮಾಡ್ಕೊಳ್ಬೇಕು ಅಂತಿದ್ದರೆ ಈ ಥರ ಹೋಗಿ ನಾವು ತೆಗೆಸ್ಕೊಳ್ಬೋದು. ಮತ್ತು ದೇವಸ್ಥಾನವೂ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನಾನು ಇದು ಸ್ವಲ್ಪ ಎಲ್ಲ ನಂಬ್ತಾ ಇರಲಿಲ್ಲ, ನೋಡೋಣ ಅಂತ ಹೋದೆ. ಆಮೇಲೆ ಅಲ್ಲಿ ಹೋದ್ಮೇಲೆ ಎಲ್ಲರೂ ಹೇಳಿದ್ರು ತುಂಬ ಚೆನ್ನಾಗಿರುತ್ತೆ, ನಮಗೇನೇ ಪ್ರಾಬ್ಲಮ್ ಆದ್ರೂ ಹೋಗುತ್ತೆ. ಮತ್ತು ಜನ ನೋಡಿ ಎಷ್ಟು ಜನ ಬರ್ತಾ ಇರ್ತಾರೆ ಕಲ್ಯಾಣಿಯಲ್ಲಿ ಕಾಲು ತೊಳ್ದು ನಮಗೇನೇ ಪ್ರಾಬ್ಲಮ್ ಇದ್ದರೂ ಅದು ನಿವಾರಣೆ ಆಗಬೇಕು ಅಂತ ಹೇಳ್ಕೊಂಡು ತುಂಬ ಜನ ಇದ್ದರು. ನಾವು ಹೋಗಿದ್ದು ನಾರ್ಮಲ್ ವೀಕ್ ಡೇಸೇ, ತುಂಬ ಜನ ಇದ್ದರು. ನನಗೂ ಪರವಾಗಿಲ್ಲ, ಒಳ್ಳೆಯದು ಅಂತ ಅನ್ನಿಸ್ತು. ಆಡಳಿತನೂ ಅದೇ ಥರ ಇದೆ ದೇವಸ್ಥಾನದ್ದು. ಪೂಜೆನೂ ಚೆನ್ನಾಗಾಯಿತು, ದರ್ಶನವೂ ಆಯಿತು. ನೋಡಿ ಸುಮಾರು ಜನ ಬರ್ತಾರೆ, ಕಾಲು ತೊಳಸ್ಕೊಂಡು ತಮಗೇನೇ ಪ್ರಾಬ್ಲಮ್ ಆಗಿರಲಿ, ಕೆಟ್ಟ ದೃಷ್ಟಿ ಬೀಳೋದು ಈ ಥರದ್ದೇನೇ ಇದ್ರೂ ಅದನ್ನು ನಿವಾರಣೆ ಮಾಡ್ಕೊಳಕ್ಕೆ ಬರ್ತಾರೆ. ಮತ್ತು ಇದು ಕಾವೇರಿ KRS back ವಾಟರ್ದು ವ್ಯೂ ತುಂಬ ಚೆನ್ನಾಗಿದೆ. ಗಾಡಿಯಲ್ಲಿ ಹೋಗ್ಬೇಕಾದ್ರೆ ಚೆನ್ನಾಗಿ ಕಾಣಿಸ್ತು, ಅದಕ್ಕೆ ವ್ಯೂ ಮಾಡಿದ್ದೀನಿ ನಿಮಗೆಲ್ಲ ತೋರಿಸೋಣ ಅಂತ. ಯಾವ ಥರ ಇದೆ, ತುಂಬ ದೊಡ್ಡ ನದಿ ಇದು, ಬ್ಯಾಕ್ ವಾಟರ್. ತುಂಬ ಎಷ್ಟು ದೊಡ್ಡದು ಇದೆ. ಇಲ್ಲಿ ಜಾಸ್ತಿ ಕಬ್ಬು ಬೆಳೆ ಬೆಳೀತಾರೆ, ನೋಡ್ಬೋದು ನೀವು. ತುಂಬ ವ್ಯೂ ಚೆನ್ನಾಗಿದೆ, ಒಳ್ಳೊಳ್ಳೆ ಪ್ಲೇಸ್ ಇದೆ, ಹೋಗಿ ಎಲ್ಲ ವಿಸಿಟ್ ಮಾಡಿ. ಆಮೇಲೆ ಬರ್ತಾ ಹಂಗೆ ನಾವು ಅಲ್ಲಿ ಪ್ಲ್ಯಾನೆಟ್ ಅರ್ತ್ ಅಂತ ಇದೆ, ಅಲ್ಲಿಗೂ ಹೋಗಿದ್ವಿ. ಅಲ್ಲಿ ಪ್ರಾಣಿ ಸಂಗ್ರಹಾಲಯ ಅಂತ ಒಂದಿದೆ, ಅಲ್ಲೂ ವಿಸಿಟ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಪ್ಲೇಸು, ನೋಡ್ಬೋದು. ನಾನು ಸುಮ್ಮನೆ ವ್ಯೂ ಮಾಡೋಣ ಅಂತ ತೆಗೆದೆ ಅಷ್ಟೆ ಹೋಗ್ಬೇಕಾದ್ರೆ. ತುಂಬ ಚೆನ್ನಾಗಿ ಬಂದಿದೆ. ಆಮೇಲೆ ರೈತರು ಬೆಳೆ ಬೆಳೆಯೋದಕ್ಕೆ ತುಂಬ ಚೆನ್ನಾಗಿದೆ ನೋಡಿ. ಇದು ಪ್ಲ್ಯಾನೆಟ್ ಅರ್ತ್ ಅಕ್ವೇರಿಯಂ ಅಂತ. ಇಲ್ಲೂ ತುಂಬ ಚೆನ್ನಾಗಿ ಪ್ರಾಣಿಗಳೆಲ್ಲ ಇದು ಮಾಡಿದ್ದಾರೆ. ನೀವು ಹೋದರೆ ಮಸ್ಟ್ ವಿಸಿಟ್ ಮಾಡಿ. ಒಬ್ಬರಿಗೆ 200 ರೂಪಾಯಿನೋ ಫೀಸ್ ತೊಗೊತಾರೆ. ಆಮೇಲೆ ಅದು ಮುಗಿಸ್ಕೊಂಡು ನಾವು ಹೊರಟ್ವಿ. ನೋಡಿ ಯಾವ ಥರ ಹಸಿರಾಗಿದೆ, ಕಬ್ಬು ಬೆಳೆದಿದ್ದಾರೆ, ಅಡಿಕೆ ತೋಟ, ತುಂಬ ಚೆನ್ನಾಗಿತ್ತು ವ್ಯೂ ಮಾತ್ರ. ನನಗಂತೂ ತುಂಬ ಖುಷಿಯಾಯಿತು. ದೇವಸ್ಥಾನಕ್ಕೆ ಹೋದರೆ ನೀವು ಈ ಕಡೆಯಿಂದ ಒಳ್ಳೆ ವ್ಯೂ ಸಿಗುತ್ತೆ. ನೀವು ಒಳ್ಳೊಳ್ಳೆ ಜಾಗ ನೋಡ್ಕೊಂಡು ಆರಾಮಾಗಿ ಒಂದು ದಿನದ ಟ್ರಿಪ್ ಪ್ಲ್ಯಾನ್ ಮಾಡೋಂಗಿದ್ರೆ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಯಾವ ಥರ ಹಸಿರಾಗಿದೆ. ನನಗೆ ನೋಡ್ತಾ ನೋಡ್ತಾ ಏನೋ ಒಂಥರ ಭೂಮಿ ಮೇಲೆ ಒಂದು ಸ್ವರ್ಗ ನೋಡ್ದಂಗೆ ಆಯಿತು, ಆ ಥರ ಫೀಲ್ ಆಯಿತು. ಎಷ್ಟು ಚೆನ್ನಾಗಿ ಎರಡೂ ಕಡೆ ಅಷ್ಟು ಚೆನ್ನಾಗಿ ಬಂದಿದೆ. ಕಬ್ಬಾಗಿರ್ಬೋದು, ಅಡಿಕೆ, ತೆಂಗು, ಎಷ್ಟು ಬೆಳೆ ಬೆಳೆದಿದ್ದಾರೆ. ತುಂಬ ಚೆನ್ನಾಗಿರುತ್ತೆ ಆ ಕಡೆ ಹೋದರೆ. ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಹತ್ರ ಇರೋದು. ದೇವಸ್ಥಾನ ವಿಸಿಟ್ ಮಾಡಿ. ಹಾಗೆ KRS back water ಇದೆ, ಅದನ್ನು ನೋಡಿ. ನಿಮಗೆ ಒಳ್ಳೊಳ್ಳೆ ಪ್ಲೇಸ್ಗಳು ಇರುತ್ತೆ, ಯಾವ್ದು ಅನುಕೂಲ ಆಗುತ್ತೋ ಅಲ್ಲೆಲ್ಲ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ, ಚೆನ್ನಾಗಿ ಬೆಳೆದಿದ್ದಾರೆ. ನಾವು ಹೋಗಿ ತುಂಬ ಖುಷಿಯಾಯಿತು. ನೀವು ಒಂದು ಸಲ ವಿಸಿಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.